ನನ್ ಗಂಡ ಕೆಲ್ಸಕ್ಕೆ ಹೋದವರು ಇಷ್ಟೊತ್ತಿಗೆ ಬರ್ಬೇಕಾಗಿತ್ತಲ್ಲ. ಹಾ, ದುಡ್ಡು ಬೇರೆ ಕೊಟ್ಟಿರ್ಲಿಲ್ಲ ಅವರು. ಇಸ್ಕೊಂಬ ಇವತ್ತು ಸೀದಾ ಇಸ್ಕೊಂಡು ಮನೆಗೆ ಬರಬೇಕು ಅಂತ ಹೇಳಿದ್ದೆ. ಎಲ್ಲಿಗಾದ್ರೂ ಹೋದ್ರ ಎಣ್ಣೆ ಪಣ್ಣೆ ಕುಡಿಯೋಕೆ? ಏ ಛೇ, ಹಂಗೆಲ್ಲ ಮಾಡಲ್ಲ. ಹಾ, ಭಯ ಐತಿ. ನನ್ನ ಹೆಂಡತಿ ಇದ್ದಾಳೆ, ಮಕ್ಕೋಗಿತಾಳೆ, ಎಲ್ಗಾನ ದುಡ್ಡು ತಕೊಂಡು ಹೋದ್ರೆ ಅಂತನ ಭಯ ಐತಿ. ಹಾ, ನಾನು ಇಲ್ದಿದ್ರೆ ಎಲ್ಗಾದ್ರೂ ಹೋಗ್ಬಿಡೋನು ಅನ್ಸುತ್ತೆ. ಓ, ಬಂದ್ರು ಅನ್ಸುತ್ತೆ ನನ್ನ ಗಂಡ. ಹಾ, ಸದ್ಯ ಹೆಂಗೋ ಬಂದ್ರಲ್ಲ ಬೇಗನೆ. ನಾನು ಎಲ್ಗೋದ್ರೋ ಏನೋ ಅಂತೇಳಿ ಭಯ ಪಟ್ಬಿಟ್ಟಿದ್ದೆ. ಭಯ ಐತೆ ನಂದು ಒಂದ್ ಸ್ವಲ್ಪ ನನ್ನ ಗಂಡಗೆ, ನನ್ನ ಹೆಂಡತಿ ಉಗಿತಾಳೆ ಅಂತಾನ.
ಓ, ಏನ್ ನೇತ್ರ, ನನ್ನ ದಾರಿನೇ ಕಾಯ್ತಾ ನಿಂತಿದ್ಯಾ ಅನ್ಸುತ್ತೆ. ಏನ್ ಸಮಾಚಾರ?
ಏನೂ ಇಲ್ಲ, ಕೆಲ್ಸಕ್ಕೆ ಹೋಗಿದ್ರಲ್ಲ ಅವರು, ಎಷ್ಟು ಒಂದು ವಾರದ ದಿನ ದುಡ್ಡು ಕೊಡ್ಬೇಕಿತ್ತು ತಾನೆ, ಇವತ್ತು ಕೊಡ್ತಾರೆ ಅಂತ ಹೇಳಿದ್ರಲ್ಲ. ಎಲ್ಲಿ ಕೊಡಿ ಇಲ್ಲಿ ದುಡ್ಡು.
ಅಯ್ಯೋ ನೇತ್ರ, ದುಡ್ಡು ಎಲ್ಲೋಗುತ್ತೆ? ಕೊಟ್ಟಿದ್ದಾರೆ, ನನ್ನ ಜೇಬಲ್ಲೇ ಐತೆ, ಕೊಡ್ತೀನಿ. ಒಂದಿಟ್ಟು ಕಾಪಿ ಕಾಸ್ಕೊಂಬರಕ್ಕೆ ಹೋಗಿ. ಹಾಂ, ನನಗೆ ಕೆಮ್ಮು ಬೇರೆ ಆಗೈತೆ, ಒಂದಿಷ್ಟು ತಲೆ ಬೇರೆ ಯಾಕೋ ನೋಯ್ತೈತೆ ಇವತ್ತು. ಹಾಂ, ಹೋಗು ಕಾಸ್ಕೊಂಬರಕ್ಕೆ ಜಲ್ದಿ ಹೋಗಿ, ಆಮೇಲೆ ಕೊಡ್ತೀನಿ ದುಡ್ಡು, ಎಲ್ಲೂ ಹೋಗಲ್ಲ.
ಮೊದ್ಲು ದುಡ್ಡು ಕೊಡಿ, ಆಮೇಲೆ ಕಾಪಿ ಕಾಸ್ಕೊಂಡ್ ತಂದು ಕೊಡ್ತೀನಿ. ಹಾ, ಎಲ್ಲಿ ತೆಗೀರಿ ದುಡ್ಡು.
ಏನ್ ನೇತ್ರ, ಅಯ್ಯೋ ಯಾವಾಗಲೂ ದುಡ್ಡು ದುಡ್ಡು ಅಂತಲೇ ಇರ್ತೀಯಲ್ಲ. ಅಲ್ಲ, ಗಂಡ ಸುಸ್ತಾಗಿ ಬಂದಿದ್ದಾನಲ್ಲ, ನೀರು ಕೊಡೋಣ, ಕಾಪಿ ಕಾಸು ತಂದು ಕೊಡೋಣ, ತಲೆ ನೋಯ್ತೈತೆ ಅಂತೆ, ಒಂದಿಷ್ಟು ವಿಕ್ಸ್ ಯಾತನ ತಂದು ಕೊಡೋಣ ಹಚ್ಕೊಂಬಕ್ಕೆ. ಅಮ್ಮಂಗೆ ಏನು ಇಲ್ಲ ಅಲ್ವೇ? ದುಡ್ಡು ಕೊಡು ದುಡ್ಡು ಕೊಡು ಅಂತೀಯಲ್ಲ. ನಿನಗೇನು ದುಡ್ಡು ಮುಖ್ಯನೋ ನಾನು ಮುಖ್ಯನೋ? ನಿನಗೆ ದುಡ್ಡೇ ಮುಖ್ಯ ಅನ್ಸುತ್ತೆ ನನಗಿಂತನ. ಅದಕ್ಕೆ ಮತ್ತೆ ಯಾವಾಗ್ಲೂ ದುಡ್ಡು ದುಡ್ಡು ಅಂತಲೇ ಇರ್ತೀಯ. ಏನೋ ಸತ್ತಾಗೇನು ದುಡ್ಡೇನು ಹೊತ್ಕೊಂಡು ಹೋಗ್ತೀಯ ನೇತ್ರ? ಅದ್ಯಾಕೆ ಹಂಗಾಡ್ತೀಯ ದುಡ್ಡು ದುಡ್ಡು ಅಂದ್ರೆ?
ಹ್ಞೂ ಕಣ್ರಿ, ದುಡ್ಡೇ ಮುಖ್ಯ. ದುಡ್ಡಿಲ್ಲ ಅಂತಂದ್ರೆ ಯಾರು ಮರ್ಯಾದೆ ಕೊಡಲ್ಲ. ಹಾ, ನಮ್ಮ ಅಪ್ಪಗೂ ಅಮ್ಮಿಗೂ ಎಷ್ಟು ಮರ್ಯಾದೆ ಸಿಗುತ್ತೆ ಗೊತ್ತಾ? ನಮ್ಮೂರಾಗೂ ನಮ್ಮ ಪಕ್ಕದೂರಾಗೂ ಎಲ್ಲರಾಗೂ ಸಾವ್ಕಾರರು ಸಾವ್ಕಾರರು ಅಂತ ಹೇಳಿ. ಹಾ, ಯಾಕೆ ಹೇಳು? ನಮ್ಮಪ್ಪ ಯಾರು ಸಾವ್ಕಾರರು, ಅದಕ್ಕೇನೆ ಅಷ್ಟು ಮರ್ಯಾದೆ. ಹಾ.
ಅಯ್ಯೋ ಅದೇನೋ ನಿಜಾನೇ, ಆದ್ರೆ ದುಡ್ಡೇ ಮುಖ್ಯನಾ ಎಲ್ಲದಕ್ಕೂ? ಏನೋ ಸಂಬಂಧಗಳಿಗೇನು ಬೆಲೆ ಇಲ್ವಾ? ಏನ್ ನೇತ್ರ ನೀನು? ನಿನ್ ಮದುವೆ ಆದಾಗಿಂದ ನಾನು ನೋಡ್ತಲೇ ಇದ್ದೀನಿ, ನೀನಂತೂ ದುಡ್ಡು ದುಡ್ಡು ಅಂತೀಯ. ಹಾ.
ಯಾಕೋ ಗಿರೀಶ, ಏನು ಚೆನ್ನಾಗಿಲ್ವೇನೋ, ತಲೆ ನೋಯ್ತೈತೇನೋ?
ಹ್ಞೂ ಕಣಮ್ಮ, ಯಾಕ ತಲೆ ನೋಯ್ತೈತೆ, ಒಂದಿಷ್ಟು ಕಾಪಿ ಕಾಸು ಕೊಡು ಅಂತಂದ್ರೆ ಮೊದಲು ದುಡ್ಡು ಕೊಡು ಅಂತ ಕೇಳ್ತಾ ಇದ್ದಾಳೆ ನೇತ್ರ. ಹಾ ನೋಡು.
ಬಾಯಿಲಿ ಬಾಯಿಲಿ ಕುಕ್ಕವ ಮೊದ್ಲು ನೀನು ನಿಂತ್ಕೊಂಡು ಏನ್ ಮಾತಾಡ್ತಾ ಇದ್ದೀರಾ? ಏ ನೇತ್ರ, ಮೊದ್ಲು ಕಾಪಿ ಕಾಸಿ ತಂದ್ಕೊಡಕ್ ಹೋಗಿ. ಹಾ, ತಲೆ ನೋಯ್ತೈತೆ, ಕಾಪಿ ಕಾಸು ಕೊಡು ಅಂದ್ರೆ ದುಡ್ಡು ಕೊಡು ಅಂತೀಯ. ಹೋಗು ಕಾಸ್ಕೊಂಬರಕ್ ಹೋಗಿ, ನನಗೂ ಒಂದ್ ಲೋಟ ಸೇರ್ಸಿ. ಅಯ್ಯೋ ಅತ್ತೆ, ಸುಮ್ನಿರು. ನಿನ್ನ ಮಗನ ಬಗ್ಗೆ ನಿನ್ಗೇನ್ ಗೊತ್ತಿಲ್ವಾ? ದುಡ್ಡು ಕೈಯಾಗಿದ್ರೆ ಅವ್ರನ್ನ ಹಿಡಿಯಕ್ಕಾಗಲ್ಲ, ಅದಕ್ಕೆ ಮೊದ್ಲು ದುಡ್ಡು ಇಸ್ಕೋಬೇಕು ಅವ್ರ ಕೈಯಿಂದನ. ಹಾ, ನಿನಗೇನು ಗೊತ್ತಾಗಲ್ವೇನತ್ತೆ ನಾನು ಯಾಕೆ ದುಡ್ಡು ಕೇಳ್ತೀನಿ ಅಂತಾನ? ಅವನು ದಿನ ಕೆಲ್ಸಕ್ಕೆ ಹೋಗ್ತಾ ಇದ್ದಾನಲ್ಲಿ, ದುಡಿತಾ ಇದ್ದಾನಲ್ಲ. ಹಾ, ದುಡ್ಡು ಬಂದ್ ಗಂಡನ್ನ ಹಾ ದುಡ್ಡು ಕೊಡು ಬಂದೇ ಹೇಳ್ತೇನೆ, ದುಡ್ಡು ಕೊಡು ದುಡ್ಡು ಕೊಡು ಅಂತ ಹೇಳಿ ಪೀಡ್ಸಿದ್ರೆ ಅವನಿಗೆ ಬೇಜಾರಾಗಲ್ವೇ? ಹೋಗು, ತಲೆ ನೋಯ್ತಿ ಕಾಪಿ ಕಾಸು ಕೊಡು ಅಂತಂದ್ರೆ ಮೊದ್ಲು ದುಡ್ಡು ಕೊಡು ಅಂತ ಕೇಳ್ತಾಳೆ. ಹೋಗಿ ಕಾಸ್ಕೊಂಬರಗಿ ಮೊದ್ಲು, ಆಮೇಲೆ ಕೊಡ್ತಾನ ಅವನೆಲ್ಲ. ನೀನೇ ಹೋಗಿ ಕಾಸ್ಕೊಂಬಂದ್ರೆ ಆಗಲ್ವೇನತ್ತೆ? ಸುಮ್ಮನೆ ಹೋಗಿ ಕಾಸ್ಕೊಂಬರಗಿ, ನಾನ್ ಕಾಸ್ಕೊಂಬರ್ಬೇಕಂತೆ.
ಏನಪ್ಪ ಗಿರೀಶ, ಎಷ್ಟು ಕೊಟ್ರು ದುಡ್ಡ? ಕೆಲ್ಸಕ್ಕೆ ಹೋಗಿದ್ದಲ್ಲ, ವಾರದ್ ಕೊಡ್ಬೇಕಾಗಿತ್ತೇನೋ ಅಲ್ವೇ?
ಹೂನಮ್ಮ, ಒಂದು ವಾರದ ಕೊಡ್ಬೇಕಾಗಿತ್ತು, ಇವತ್ತು ಕೊಟ್ಟು ಕಳ್ಸಿದ್ರು. ಎಲ್ಲ ಕೆಲಸ ಮುಗೀತು ಅವ್ರದ್ದು.
ಹೌದಾ? ಏನ್ ಕೆಲ್ಸಕ್ಕೆ ಹೋಗಿದ್ದಪ್ಪ?
ಅದೇಮ್ಮ, ಅಡಿಕೆ ಗಿಡಕ್ಕೇನೋ ಮಣ್ಣು ಏರಿಸ್ಕೊಂಡ್ರು ಅವರು ಒಂದು ವಾರದಿಂದ. ಹಾಂ, ಏನೋ ಅವ್ರದ್ದೊಂದಿಷ್ಟು ಕರ್ಲು ಮಣ್ಣಂತೆ, ಅದಕ್ಕೆ ಕೆಂಪು ಮಣ್ಣ ಏರ್ಸ್ಕೊಂಡ್ರು.
ಹೌದಾ, ಸರಿ ಬಿಡಪ್ಪ. ಹಾ, ಹೆಂಗೋ ಅತ್ಲಾಗೆ ನಿನಗೆ ಕೆಲಸ ಚೆನ್ನಾಗಿ ಸಿಗ್ತಾ ಇತ್ತಲ್ಲ. ಟ್ಯಾಕ್ಟ್ರಿ ನಮ್ಮೂರಾಗ ಯಾರ್ದು ಇಲ್ಲೇ ಇದೆ, ಇಲ್ಲದೆ ಇರೋದಕ್ಕೆ ನಿನಗೆ ಎಲ್ಲ ಕೆಲಸ ಹೇಳ್ತಾರಲ್ವೇ?
ಹ್ಞೂ ಕಣಮ್ಮ, ನಮ್ಮೂರಾಗ ಯಾವ್ದು ಟ್ಯಾಕ್ಟ್ರ್ ಇಲ್ವಲ್ಲ, ಎಲ್ಲ ಟ್ಯಾಕ್ಟ್ರಿಗಾದ್ರೆ ಜಲ್ ಜಲ್ದ್ ಆಗ್ತವೆ. ಬಿತ್ತೋದು, ಗೆಯ್ಯೋದು, ಮಣ್ಣು ತುಂಬೋದು, ಮಣ್ಣು ಗೊಬ್ಬರ ತುಂಬೋದು ಎಲ್ಲನ ನನಗೆ ಹೇಳ್ತಾರೆ. ಹಾಂ, ಪಕ್ಕದೂರರು ಹೇಳ್ತಾರೆ.
ಹೌದಾ? ಹಂಗಾದ್ರೆ ದುಡ್ಡು ಕೊಟ್ಟೆವ್ರು ತಾನೇ?
ಹ್ಞೂನಮ್ಮ, ಕೊಟ್ಟೆವ್ರೆ. ಯಾಕೆ?
ಕೊಡಿಲಿ ಅದು ದುಡ್ಡ. ಹಾ.
ದುಡ್ಡ ಯಾಕಮ್ಮ? ನೇತ್ರನ ಕೈ ಕೊಡ್ತೀನಿ ಬಿಡು.
ಅವಳ ಕೈಗೆ ಯಾಕಪ್ಪ? ಟ್ಯಾಕ್ಟ್ರಿ ಸಾಲ ಎಲ್ಲ ತೀರೈತಾನೆ. ಹಾ, ಮನೆಗೆ ಅದು ಇದು ತರಬೇಕು, ಈ ಮನೆ ನಡೆಸ್ಕೊಂಡು ಹೋಗ್ಬೇಕಾಗಿರೋದು ನಾನು. ಹಾ, ಕೊಡು ನನ್ನ ಕೈಗೇನೆ, ಅವಳ ಕೈಗೆ ಯಾಕೆ ಕೊಡ್ತೀಯ? ಹಾ, ಅವಳ ಕೈ ಕೊಟ್ರೆ ಬರೀ ಅವಳೆ ಇಕ್ಕೊಂಡು ಸುಮ್ಮನಾಗ್ತಾಳೆ. ಹಾ, ತತ್ತ ಇಲ್ಲಿ.
ತಾಳಮ್ಮ, ತಕ. ಅಲ್ಲಮ್ಮ, ಈ ದುಡ್ಡನ್ನ ನೇತ್ರನ ಕೈಗೆ ಕೊಡಮ್ಮ, ತಿರ್ಗಾ ಅವಳು ಸಿಟ್ ಮಾಡ್ಕೊಂತಾಳೆ.
ಯಾಕೋ ಸಿಟ್ ಮಾಡ್ಕೊಂತಾಳೆ? ಮನೆ ನಡೆಸ್ಕೊಂಡು ಹೋಗಳು ನಾನು, ಸುಮ್ನಿರು. ಹಾ, ಅವಳ ಕೈ ಕೊಟ್ರೆ ಬರೀ ಅವಳ ಖರ್ಚಿಗೆ ಮಾತ್ರನ ಬಳಸ್ಕೊಂಡು ಸುಮ್ಮನಾಗ್ತಾಳೆ, ನಮ್ಗೆ ಯಾತ್ಕೂ ಕೊಡೋದೇ ಇಲ್ಲ. ಸೂಜಿಗೂ ಅಷ್ಟೇನೆ, ಯಾಕನ ಬೇಕು ಅಂತಂದ್ರು ಇವಳನ್ನೇ ಕೇಳಬೇಕು. ನಾನೆಲ್ಲ ಇಕ್ಕೊಂತೀನಿ, ಸುಮ್ನಿರು, ನಾನೆಲ್ಲ ಕೊಡ್ತೀನಿ. ಅವಳಿಗೂ ಬೇಕು ಅಂದ್ರೆ ಏನಾನ ಖರ್ಚಿಗೆ ಊರಿಗೆ ಪಾರಿಗೆ ಹೋಗ್ಬೇಕಂದ್ರು. ಹಾ, ನೀವ್ ಯಾಕೆ ಇಸ್ಕೊಂತ ಇದ್ರ ದುಡ್ಡ? ನನ್ ಕೈ ಕೊಡ್ರಿ ಅದನ್ನ. ಹಾ, ನಾನು ಇಕ್ಕೆ ಬೇಕಾಗಿರೋದು ಅದನ್ನ ದುಡ್ಡ, ನೀವಲ್ಲ. ನೀವ್ ತಾಡ್ರಿ, ಟೀ ಕುಡೀರಿ. ಆತೆ, ದುಡ್ಡು ಕೊಡ್ರಿ ಇಲ್ಲಿ. ನೀವ್ ಯಾಕೆ ಇಸ್ಕೊಂಡ್ರಿ? ಅಯ್ಯೋ, ನನ್ನ ಮಗ ದುಡ್ದಿರೋದು ನಾ ಇಸ್ಕೊಂಡೆ, ಇನ್ನೇನು ಇನ್ಯಾರು ಇಸ್ಕೊಂತಾರೆ ಬಿಡು, ನಾನೇ ಇಕ್ಕೊಂತೀನಿ. ಯಾಕನ ಖರ್ಚಿಗೆ, ಮನೆ ಖರ್ಚಿಗೆ ಬೇಕು ಅಂತಂದ್ರೆ ಕೊಡ್ತೀನಿ, ಕೇಳು ನನ್ನೇನೆ. ಹಾ, ನಾನು ನಿಮ್ಮನ್ ಕೇಳ್ಬೇಕಾ ದುಡ್ಡ ಖರ್ಚಿಗೆ? ಹಾ, ಸುಮ್ಮನ ಕೊಡ್ರಿ ಇಲ್ಲಿ ದುಡ್ಡ. ಇನ್ನನ ಆ ಟ್ಯಾಕ್ಟ್ರಿ ಸಾಲ ತೀರಿಲ್ಲ ಕಣತೆ, ಇನ್ನ ಕಟ್ಟಬೇಕು ತತ್ತ ಇಲ್ಲಿ. ಆಹಾಹಾಹಾ, ಏನ್ ನಾಟಕ ಮಾಡ್ತೀಯ? ಟ್ಯಾಕ್ಟ್ರಿ ಸಾಲ ತೀರ್ತು ಅಂತನ ಹೋದ್ ತಿಂಗಳಾಗೆ ಹೇಳ್ತಿದ್ದೆ. ಹಾ, ಇನ್ಮೇಲೆ ಈ ದುಡ್ಡೆಲ್ಲ ನಾನ್ ನಮಗೇನೇನ್ ಅಂತಾನ ಆಲೇನೆ. ಇನ್ನ ಟ್ಯಾಕ್ಟ್ರಿ ಸಾಲ ತೀರಿಲ್ಲ ಅಂತ ಸುಳ್ ಸುಳ್ಳು ನನ್ ತಗೆ ಹೇಳಕ್ ಬತ್ತೀಯ? ಹಾ, ನನ್ ಕಿವಿಗೇನು ಹೂ ಬಿಡಕ್ ಬರಬೇಡ ಕಣಮ್ಮ, ನಿನಗಿನ್ನ ಜಾಸ್ತಿ ಅನುಭವ ಇರಾಳು ನಾನು. ಹಾ, ಆದ್ರೇನಂತೆ, ಸಾಲ ತೀರಿದ್ರೆ ಆ ಟ್ಯಾಕ್ಟ್ರಿ ಕೊಡ್ಸಿರೋದು ನಮ್ಮ ಅಪ್ಪಯ್ಯ ನಿಮ್ಮ ಮಗುಗೆ. ದುಡಿಲಿ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂಬ್ಲಿ ಅಂತಾನ. ಅಂದ್ಮೇಲೆ ಆ ದುಡ್ಡು ನನ್ನ ಕೈಯಾಗೆ ಕೊಡ್ಬೇಕು ಅವರು. ಹ್ಮ್, ಕೊಡಿಲಿ ದುಡ್ಡ. ನೀನ್ ಹೆಂಗಿ ಕೆಂಪ್ತಿಯ ದುಡ್ಡ? ತೊತ್ತ, ನನ್ ಗಂಡ ದುಡ್ದಿರೋದು. ಓಹೋ, ನಿಮ್ಮ ಅಪ್ಪಯ್ಯ ಟ್ಯಾಕ್ಟ್ರಿ ಕೊಡ್ಸ್ಬಿಟ್ರೆ ಕೆಲಸ ಮಾಡಿ ಸಾಲ ತೀರ್ಸಿರೋದು ನನ್ನ ಮಗ ಕಣಮ್ಮ. ಹಾ, ನೀನು ದುಡ್ಡಿಕ್ಕೊಂಡು ಅಳ್ಳಾಡಿವಂತಿ. ನಾವು ಎಲ್ಲ ಈ ಮನೆ ಹಿರಿಯರಾಗಿ ನಾವು ನಿನ್ ಮುಂದೆ ಕೈ ಚಾಚ್ಬೇಕೇನಿ ದುಡ್ಡಿಗೆ ಇಷ್ಟು ಅಷ್ಟಕ್ಕೂ? ಓಹೋ, ನಾನೆಲ್ಲ ಇಕ್ಕೆಂತೀನಿ, ಸುಮ್ನೀರು. ನಿನ್ಗ್ಯಾಕೆ ಅವೆಲ್ಲನ? ಇನ್ಮೇಲೆ ನನ್ನ ಮಗ ದುಡ್ದಿರೋದೆಲ್ಲನ ನಾನೇ ಇಕ್ಕೆಂತೀನಿ ಇಸ್ಕೊಂಡು. ಏನಾದ್ರೂ ಖರ್ಚಿಗೆ ಬೇಕು ಅಂದ್ರೆ ನೀನು ನನ್ನೇ ಕೇಳಿವಂತೆ, ನಾನೇ ಕೊಡ್ತೀನಿ ಅದೆಷ್ಟು ಬೇಕೋ ಅಷ್ಟ. ಹಾ, ಅಲ್ಲ, ಬ್ಯಾಂಕಿನ ಸಾಲ ಏನೋ ತೀರಿಸ್ದೆ, ನಮ್ಮಪ್ಪ ಕೊಟ್ಟಿತ್ತಲ್ಲ ದುಡ್ಡು. ಆ ಮುಂಗಡ ಹಣ ಕೊಟ್ರೆ ಮತ್ತೀಗ ಬ್ಯಾಂಕ್ನವರು ಸಾಲ ಕೊಡೋದು. ಹಾ, ಅದನ್ನ ಯಾರು ಕೊಡ್ತಾರೆ ನಮ್ಮ ಅಪ್ಪಯ್ಯಗೆ? ಅದನ್ನ ಕೊಡೋದ್ ಬೇಡವಾ?
ಅದನ್ನು ಕೊಡ್ಬೇಕಾ? ನಿಮ್ಮ ಅಪ್ಪಯ್ಯ ನಿನ್ಗೋಸ್ಕರ ತಾನೇ ಕೊಡ್ಸಿರೋದು. ಅದನ್ನ ವಾಪಸ್ ಏನು ನಿಮ್ಮ ಅಪ್ಪ ಏನು ಕೇಳ್ತೀನಿ ಇಲ್ಲ ತಾನೇ? ಬಿಡು. ಅಳಿಯ ಮಗಳು ಚೆನ್ನಾಗಿರ್ಲಿ ಅಂತ ಹೇಳಿ ನಿಮ್ಮ ಅಪ್ಪ ಒಂದಿಟ್ಟು ದುಡ್ಡು ಕೊಟ್ಟು ಬ್ಯಾಂಕ್ನಾಗ ಸಾಲ ಕೊಡ್ಸೈತಿ. ಅದನ್ನೇನು ನಿಮ್ಮ ಅಪ್ಪ ಅಮ್ಮ ಏನು ಕೊಡ್ರಿ ಅಂತ ಏನು ಹೇಳಿಲ್ವಲ್ಲ? ಈಗೇನು ಅವ್ರೇನೋ ಕೇಳಲಿಲ್ಲ ಹಂಗಂತೇಳಿ ನಾವು ಸುಮ್ಮನಿರಕ್ಕಾಗತ್ತಾ? ನಾವು ದುಡ್ಡು ಕೊಡ್ಬೇಕು ಅವ್ರಿಗೆ ದುಡ್ಡು. ಇಸ್ಕೊಂಡ್ ಮದೆ ಆತು ನಮ್ದು, ಬರೇನೆ ಇಸ್ಕೊಂಡು ತಿಂಬದೆ ಆತು ನಿಂದು ನಿಮ್ಮ ಮಗಂದು ಎಲ್ಲಾರ್ದು ಈ ಮನೆಯಾಗೆ. ನಮ್ಮಪ್ಪ ಅಮ್ಮ ಇಂತಾಗ ಇಸ್ಕೊಂಡಿರೋ ದುಡ್ಡನ್ನ ಒಂದ್ಸಲನಾದ್ರೂ ವಾಪಸ್ ಕೊಟ್ರ ನೀವು? ಅದಕ್ಕೇನೆ ವಾಪಸ್ ಕೊಡ್ಬೇಕು ತತ್ತ ಇಲ್ಲಿ ಅವ್ರಿಗೆ ಕೊಡ್ಬೇಕು. ನಾನು ಮರ್ತೇ ಇದ್ದೆ ನೋಡು, ನಮ್ಮಪ್ಪ ಅಮ್ಮಯ್ಯ ಕೇಳಂಗ್ ಸುಮ್ಮನಾಗಿದ್ದಾರೆ ಅಂತ ಹೇಳಿ ಕೊಡ್ದಂಗಿರಕ್ಕಾಗುತ್ತಾ? ಅಯ್ಯೋ, ಅವರಾಗಿ ಅವ್ರು ಕೊಟ್ಟಿದ್ದಾರೆ, ನೀನ್ ಇಸ್ಕೊಂಡಿದೀಯ? ಅವ್ರೇನೇನು ಸಾಲ ಅಂತ ಕೊಟ್ಟಿಲ್ಲ, ಸುಮ್ಮನಿರು, ನಾನೆಲ್ಲ ಇಕ್ಕೊಂತೀನಿ, ನಿನ್ಗೆ ಯಾಕೆ ಬೇಕು ಎಲ್ಲನ? ನೋಡೋ ಗಿರೀಶ, ನೀನ್ ಹೆಂಡತಿ ನಾನ್ ದುಡ್ಡು ಇಸ್ಕೊಂಡಿದ್ಕೆ ನನ್ನ ಮೇಲೆ ಜೋರ್ ಮಾಡ್ತಾ ಇದ್ದಾಳೆ. ಹೇಳೋ ಒಂದಿಷ್ಟು, ನಾನೇ ಇಕ್ಕೊಂತೀನಿ, ಏನನ್ನ ಖರ್ಚಿಗೆ ಬೇಕು ಅಂತಂದ್ರೆ ಕೊಡ್ತೀನಿ ಅಂತ ಹೇಳು ನಿನ್ ಹೆಂಡತಿಗೆ. ನೋಡಿ ಎಷ್ಟು ಜೋರ್ ಮಾಡ್ತಾಳೆ ನನ್ನ ಮೇಲೇನೆ, ನಿನ್ನ ಎದುರಿಗೇನೆ.
ನೇತ್ರ, ಹೋಗ್ಲಿ ಬಿಡು ನೇತ್ರ, ಆ ಅಮ್ಮನ ಇಕ್ಕೆಂಬ್ಲಿ, ಏನೋ ವಯಸ್ಸಿನಾಗ ದೊಡ್ಡವ್ರು ಒಂದಿಷ್ಟು ಮರ್ಯಾದೆ ಕೊಟ್ಟು ಮಾತಾಡು ನೇತ್ರ. ಹಾ, ಹೋಗ್ಲಿ ಬಿಡು, ಆ ಅಮ್ಮನ ಇಕ್ಕೆಂಬ್ಲಿ.
ಹ್ಞೂ, ನೀನು ಹಂಗೆ ಹೇಳು, ನೀನು ನಿಮ್ಮ ಅಮ್ಮನ ಪರವಾನೇ ಮಾತಾಡ್ತೀಯಲ್ಲ. ಅಲ್ಲ, ನಮ್ಮಪ್ಪ ತಾನೇ ಟ್ರ್ಯಾಕ್ಟರ್ ಕೊಡ್ಸಿರೋದು, ಅದನ್ನು 20,000 ಅಡ್ವಾನ್ಸ್ ದುಡ್ಡು ಕೊಟ್ಟು ಕೊಡ್ಸಿರೋದು. ಅಂತದ್ರಾಗೆ ನಿಮ್ಮ ಅಮ್ಮಗೆ ಹೆಂಗ್ ಕೊಡಕ್ಕಾಗುತ್ತೆ ದುಡ್ಡ? ನೀವು ನನ್ನ ಕೈಗೆ ಕೊಡ್ಬೇಕು ತಾನೇ, ನಿಮ್ಮ ಅಮ್ಮಗೆ ಯಾಕೆ ಕೊಟ್ರಿ ನೀವು?
ಈಗ ಹೋಗ್ಲಿ ಬಿಡು ನೇತ್ರ, ಇದೊಂದ್ಸಲ ಅಮ್ಮನ ಕೈ ಕೊಟ್ಟಿದ್ದೀನಿ, ಮುಂದಿನ ಸಲ ಕೆಲ್ಸಕ್ಕೆ ಹೋಗಿ ದುಡ್ಡು ತತ್ತೀನಲ್ಲ, ಅವಾಗ ನಿನ್ನ ಕೈಗೆ ಕೊಡ್ತೀನಿ ಬಿಡು. ಹಾ.
ಹ್ಮ್, ಕೊಡ್ಬೇಕು ನನ್ನ ಕೈಗೇನೆ, ನಿಮ್ಮ ಅಮ್ಮನ ಕೈಗೆ ಏನಾನ ಕೊಟ್ರೆ ಅಷ್ಟೇನೆ, ನಾನೇನ್ ಸುಮ್ಮನಿರೋದಿಲ್ಲ. ಹಾ, ಅಲ್ಲ, ಎಲ್ಲನ ಟ್ಯಾಕ್ಟ್ರಿ ಕೊಡ್ಸಿದ್ದು ಎಲ್ಲನ ನಮ್ಮಪ್ಪ ದುಡ್ಡು ಮಾತ ಇಸ್ಕೊಂಡು ಇಕ್ಕೆಮದ ಅಳ್ಳಾಡೋದು ನಿಮ್ಮ ಅಮ್ಮಯ್ಯನ? ಇದೊಳ್ಳೆ ಚೆನ್ನಾಗೈತಿ. ಅಯ್ಯೋ ಬಿಡಿ, ನಾನೇನೇನು ಬೇರೆ ಖರ್ಚು ಮಾಡ್ತೀನ? ನಾನು ಮನೆಗೆ ತಾನೇ ಖರ್ಚು ಮಾಡೋದು. ಹಾ, ಓಹೋ, ನಾವೇ ಬರೇ ನಾವೇ ತಿಂತೀವಿ ನಮ್ಮಂಗಾಡ್ತೀಯಲ್ಲ. ಆಹಾ, ದುಡ್ಡು ಕೈಯಾಗ ಬಂದಿರತ್ತೆ ಇವಾಗ ಹೆಂಗ್ ಮಾತಾಡ್ತೀಯ ನೋಡು. ಅದಕ್ಕೆನಾ ಕಾಪಿ ತಂದ್ಕೊಡು ಅಂತೇಳಿ ನನ್ನ ಕಳ್ಸಿದ್ದು ದುಡ್ಡು ಇಸ್ಕೊಂಬಕ್ಕೆ? ಇಸ್ಕೊಂಡಲ್ಲ, ಇಸ್ಕೊಂಡಿದೀನಿ ಬಿಡಿ. ನಾನೇನು ನಾನು ಒಬ್ಳೆ ತಿಂಬಲ್ಲ ಈ ದುಡ್ಡನಾಗೇನು ಮನೆಗೆ ಖರ್ಚು ಮಾಡ್ತೀನಿ. ಹಾ.
ಹೋಗಮ್ಮ ಸಾಕು, ಮಾತಾಡ್ಬೇಡ ನೀನು, ಹೋಗತ್ಲಾಗೆ.
ಅಲ್ಲ ರೀ, ಬಂದ ತಕ್ಷಣ ದುಡ್ಡು ಕೇಳಿದ ತಕ್ಷಣ ಕೊಡ್ಬೇಕು ತಾನೆ, ಆಮೇಲೆ ಕೊಡ್ತೀನಿ ಅಂತಂದು ಅಮ್ಮನ ಕೈ ಕೊಟ್ಟಿದ್ದೀರಾ?
ಅಯ್ಯೋ ನೇತ್ರ, ನಿನ್ನ ಕೈಗೆ ತಂದು ಕೊಡ್ಬೇಕು ಅನ್ಕೊಂಡಿದ್ದೆ, ಅಷ್ಟರೊಳಗೆ ಅಮ್ಮಯ್ಯನೇ ಕೊಡು ನನ್ನ ಕೈಗೆ ನಾನೇ ಇಕ್ಕೆಂತೀನಿ ಅಂತಂತು. ಹೆಂಗೆ ಕೊಡಲ್ಲ ಅಂತ ಹೇಳೋಣ ಹೇಳು? ಹಾಂ, ಅದಕ್ಕೆ ಕೊಟ್ಬಿಟ್ಟೆ, ಹೋಗ್ಲಿ, ಬೇಜಾರು ಮಾಡ್ಕೋಬೇಡ ಬಿಡು.
ಬೇಜಾರ್ ಮಾಡ್ಬಿಟ್ಟು ಬೇಜಾರ್ ಮಾಡ್ಕೋಬೇಡ ಅಂತಂದ್ರೆ ಹಾ ಹೋಗ್ರಿ. ಥೂ, ನನಗಂತೂ ಈ ಮನೆಗೆ ನೆಮ್ಮದಿನೇ ಇಲ್ಲ. ಒಳ್ಳೆ ರಣ ಹದ್ಗುಳಂಗೆ ಕಿತ್ಕೊಂಡು ತಿಂಬವೇ ಇರೋದು ಈ ಮನೆಗೆ ಎಲ್ಲಾನ. ಹಾ.
ಅಯ್ಯೋ, ಇವ್ರದ್ದು ಅತ್ತೆ ಸೊಸೆ ಜಗಳ ಮುಗಿಯಲ್ಲ. ನನಗೆ ಸಾಕಾಗೈತಿ, ತಲೆ ಬೇರೆ ನೋಯ್ತೈತಿ, ಒಂದು ಸ್ವಲ್ಪ ತುಳ್ಕೆ ಮನೆ ಇಲ್ಲೇನೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.